ವಂದನಾರ್ಪಣೆ ಆಗೋದಕ್ಕೆ ಮುಂಚೆ ಒಂದು ಘೋಷಣೆ ಇದೆ. ನಾವು ಪ್ರತಿಯೊಂದು ಭಾಗದಲ್ಲೂ ಸಹ ಜಿಲ್ಲಾ ಪ್ರತಿನಿಧಿಗಳು ಅಂತ ಹೇಳಿ ಅಭ್ಯರ್ಥಿಗಳನ್ನು ಹಾಕ್ತಾ ಇದ್ವಿ. ಬೆಂಗಳೂರು ದಕ್ಷಿಣದಲ್ಲಿ ಸುಮಾರು 21,000 ಜನ ಮತದಾರರಿದ್ದಾರೆ. ಹಾಗಾಗಿ ನಾವು ಬೆಂಗಳೂರಿನಲ್ಲಿ ದಕ್ಷಿಣದಲ್ಲಿ ಮೂರು ಅಭ್ಯರ್ಥಿಗಳನ್ನು ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಮೊದಲನೇದು ಸುನಿಲ್ ಲಕ್ಯ, ಅವರು ಮುಂದೆ ಬರಬೇಕು. ನಮ್ಮ ರವಿ ಸುಬ್ರಹ್ಮಣ್ಯ ಅವರ ಅಣ್ಣ ವೆಂಕಟ ಸುಬ್ಬಯ್ಯನವರು ಚಿಕ್ಕಮಗಳೂರಲ್ಲಿ ಇರ್ತಾರೆ, ಅವರ ಮಗ ಸುನಿಲ್ ಲಕ್ಯ. ಎರಡನೇದು ನಮ್ಮ ರವಿಕುಮಾರ್ ಅವರು. ರವಿಕುಮಾರ್ ಅವರು ಅನೇಕ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಸಮಾವೇಶದಲ್ಲಿ ಸುಮಾರು 150 ಸ್ಟಾಲ್ ಹಾಕಿ 50 ಲಕ್ಷ ರೂಪಾಯಿ ಆದಾಯ ಬರೋದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಮೂರನೇದು ಶಶಿಕಲಾ ಅವರು ಎಲ್ಲಿದ್ದಾರೆ? ಶಶಿಕಲಾ ಅವರು, ಬಸವನಗುಡಿಯವರು ಶಶಿಕಲಾ ಅವರು ಸಹ ನಮ್ಮ ಬಸವನಗುಡಿಯ ಅಭ್ಯರ್ಥಿ ಅಂತ ಹೇಳಿ ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಜಿಲ್ಲಾ ಅಭ್ಯರ್ಥಿ ಅಂತ ಹೇಳಿ ನಾನು ಘೋಷಣೆ ಮಾಡಬೇಕು. ಇವತ್ತಿನ ದಿನ ನಮ್ಮ ಚಿಕ್ಕಬಳ್ಳಾಪುರದಿಂದ ಬಹಳ ಒಂದು ಕ್ರಿಯಾಶೀಲರಾದಂಥ ರವಿ ಪ್ರಕಾಶ್ ಅವರು ಬಂದಿದ್ದಾರೆ. ಅವರು ವೇದಿಕೆ ಮೇಲೆ ಬರಬೇಕು. ಚಿಕ್ಕಬಳ್ಳಾಪುರದ ಚಿಂತಾಮಣಿಲಿ ರವಿ ಪ್ರಕಾಶ್ ಅವರು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಚಿಕ್ಕಬಳ್ಳಾಪುರದ ಅಭ್ಯರ್ಥಿ ಅಂತ ಹೇಳಿ ಈ ಮೂಲಕ ಘೋಷಣೆಯನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆಲ್ರಿಗೂ ಸಹ ಇನ್ನೂ ನಾವು ರಾಜ್ಯಾದ್ಯಂತ ಜಿಲ್ಲಾ ಪ್ರತಿನಿಧಿಗಳನ್ನು ಆಗಲೇ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಘೋಷಣೆ ಮಾಡ್ತೀನಿ. ಇವರೆಲ್ಲರಿಗೂ ಸಹ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ.